ಸ್ನೇಹಿತರೆ ನಮಸ್ಕಾರ. ನಾನು ಪೇತ್ರಿ ದಾರಿಯಾಗಿ ಹೆಬ್ರಿ ಆಚೆ ಹೊರಟಿದ್ದೆ. ಹಾಗೆ ಬರುವಾಗ ಒಂದು ದೈವಸ್ಥಾನ ಅಂತ ಕಂಡಿತು. ಯಾವಾಗಲೂ ಈ ದಾರಿಯಲ್ಲಿ ಹೋಗುವಾಗ ನಾನು ಈ ದೈವಸ್ಥಾನವನ್ನು ನೋಡ್ತಾ ಇರ್ತೇನೆ. ಒಳಗೆ ಬಂದಿದ್ದೇನೆ ಕೂಡ. ಇದನ್ನು ಇವತ್ತು ನಿಮಗೆ ಪರಿಚಯಿಸ್ತಿದ್ದೇನೆ. ಈ ದೈವದ ಹೆಸರು ಬಹಳ ಜನ ಕೇಳಿರ್ಲಿಕ್ಕಿಲ್ಲ. ನೋಡಿ, ಇಲ್ಲಿದೆ ನೋಡಿ, ಶ್ರೀ ಅಪ್ರಿ ದೈವಸ್ಥಾನ ಹೊಸೂರು ಕರ್ಜೆ ಅಂತ ಇದೆ ನೋಡಿ. ಅಪ್ರಿ ಅನ್ನೋ ಒಂದು ದೈವದ ಹೆಸರು ಬಹಳ ಅಪರೂಪವಾಗಿ ಕೇಳಿರ್ಬೋದು ನೀವೆಲ್ಲ. ಈಗ ಒಳಗೆ ದೈವಸ್ಥಾನ ಹೇಗಿದೆ ಅಂತ ತೋರಿಸ್ತೇನೆ. ಎಂಥ ಪರಿಸರದಲ್ಲಿ ನಮ್ಮ ಪೂರ್ವಜರು ದೈವಾರಾಧನೆ ಮತ್ತು ನಾಗಾರಾಧನೆಯನ್ನು ಮಾಡ್ತಾಯಿದ್ರು ಅನ್ನೋದನ್ನು ಇಲ್ಲಿ ನಾವು ನೋಡ್ಬೋದು ನೋಡಿ. ದಟ್ಟ ಕಾಡಿದೆ, ಸುತ್ತಲೂ ಬೋಗಿ ವೃಕ್ಷಗಳ ಸಮೃದ್ಧವಾಗಿ ಬೆಳೆದಿವೆ ನೋಡಿ ಇಲ್ಲಿ. ಉದ್ದಕ್ಕುದ್ದ ಕಾಡಿದೆ ಇದು. ದೈವಸ್ಥಾನ ಇರೋದ್ರಿಂದ ಈ ಮರಗಳನ್ನು ಮತ್ತು ಈ ಹಾಡಿಯನ್ನು ಉಳಿಸ್ಕೊಳ್ಳಲಾಗಿದೆ ಅಂತೇಳಿ ಇಲ್ಲಿಯ ಸ್ಥಳೀಯರು ಹೇಳ್ತಾರೆ. ಈಗ ಇಲ್ಲಿಯ ಸ್ಥಳೀಯರ ಜೊತೆ ಮಾತಾಡಿದೆ ನಾನು. ಈ ದೈವದ ವಿಶೇಷತೆ ಏನು ಅಂದರೆ, ಇಲ್ಲಿ ಹರಕೆಗಳನ್ನು ಜಾಸ್ತಿ ಅರ್ಪಿಸಲಾಗುತ್ತೆ. ಬೇರೆ ಬೇರೆ ಕಾರಣಗಳಿಗೆ ಸಮಸ್ಯೆಗಳು ಇದ್ದಾಗ ಇಲ್ಲಿ ಬಂದು ಹರಕೆ ಕೊಡುವಂಥದ್ದನ್ನು ಮಾಡ್ತಾರಂತೆ. ಇದು ರಕ್ತಹಾರ ಪಡೆಯುವಂಥ ದೈವ ಅಂತ ಹೇಳ್ತಾರೆ ಇಲ್ಲಿ. ರಕ್ತಹಾರ ಅಂದರೆ ಕೋಳಿ ಕೊಯ್ಯೋದು, ಆಡುಗಳನ್ನು ಕಡಿಯೋದು ಅಂತ ರಕ್ತಹಾರ ಸ್ವೀಕಾರ ಮಾಡುವಂಥ ದೈವ ಅಪ್ರಿ ದೈವ ಅಂತ ಹೇಳ್ತಾರೆ ಇಲ್ಲಿ. ಯಾವಾಗ ಬೇಕಿದ್ದರೂ ಇಲ್ಲಿ ಹರಕೆ ಹೊತ್ಕೊಂಡಾಗ ಅದನ್ನು ನೆರವೇರಿಸಿಕೊಡ್ತಾರೆ. ಇಲ್ಲಿಯ ಈ ದೈವವನ್ನು ಪೂಜೆ ಮಾಡುವವರು, ಆರಾಧನೆ ಮಾಡುವವರು ಪೂಜಾರಿಗಳು ಅಂತ ಹೇಳ್ತಾರೆ ಇಲ್ಲಿ ಸ್ಥಳೀಯರು. ಮತ್ತು ಎಲ್ಲ ಸಾರ್ವಜನಿಕ ಇಡೀ ಊರಿನವರು ಸೇರಿ ಇಲ್ಲಿಯ ದೈವಾರಾಧನೆಯನ್ನು ಆಚರಣೆ ಮಾಡ್ತಾರೆ. ನೋಡಿ, ಇಲ್ಲಿ ಇದೆ. ಇಲ್ಲೊಂದು ಸಣ್ಣ ಗುಡಿಯ ಥರ ಮಾಡಿದ್ದಾರೆ. ತಗಡು ಶೀಟ್ನ ಮಾಡೆಲ್ಲ ಇತ್ತೀಚೆಗೆ ಹೊದಿಕೆ ಇದು. ಸುಮಾರು 40 ವರ್ಷಗಳ ಹಿಂದೆ ಇಲ್ಲಿ ಬೇರೇನೂ ಇರಲಿಲ್ಲ, ಮರ ಇತ್ತು, ದಟ್ಟ ಮರಗಳಿದ್ದು, ಮತ್ತು ನೆಲದಲ್ಲಿ ಹಾಸಿ ಕಲ್ಲನ್ನು ಹಾಸಿ, ಪಾದೆ ಕಲ್ಲನ್ನು ಹಾಸಿ ಅದನ್ನೇ ದೈವದ ಪ್ರತೀಕ ಅಂತ ಆರಾಧನೆ ಮಾಡ್ತಾಯಿದ್ರು. ಇತ್ತೀಚೆಗೆ ಮಾಡಾಗಿದೆ. ಇದೆರಡು ಬೋಗಿ ವೃಕ್ಷಗಳು ನೋಡಿ ಇಲ್ಲಿ. ನಮ್ಮ ಪ್ರಾಚೀನರ ದೈವಾರಾಧನಾ ಕೇಂದ್ರಗಳು ಎಷ್ಟು ಪ್ರಾಕೃತಿಕವಾಗಿ ಆರೋಗ್ಯಪೂರ್ಣವಾಗಿ ಇರ್ತಾ ಇದ್ವು ನೋಡಿ. ಇಲ್ಲಿ ಆರಾಧಿಸುವಂಥದ್ದು ನಿಜವಾದ ಶಾಂತಿ ನೆಮ್ಮದಿಯನ್ನು ಲಭಿಸುವಂಥ ಒಂದು ಪ್ರಕ್ರಿಯೆ ಆಗಿಬಿಡ್ತದೆ. ಒಳಗೆ ಹೋಗಿ ಸ್ವಲ್ಪ ನೋಡೋಣ. ಒಳಗೆ ಬೇರೇನಿಲ್ಲ, ಒಂದು ಮಂಚದ ರೀತಿಯಲ್ಲಿ ಎರಡು ಹಲಗೆಯನ್ನು ಇಟ್ಟಿದ್ದಾರೆ ನೋಡಿ ಇಲ್ಲಿ. ಸ್ವಲ್ಪ ಪೂಜೆ ಸಾಮಗ್ರಿಗಳೆಲ್ಲ ಇವೆ ನೋಡಿ. ಇದು ದೈವದ ಕುರುಹಾಗಿರುವಂಥ ಹಲಗೆ, ಒಂದು ಮಣೆ ನೋಡಿ ಇಲ್ಲಿ. ಅದನ್ನು ಸ್ವಲ್ಪ ಹಿಂದ್ಗಡೆಯಿಂದ ತೋರಿಸ್ತೀನಿ ನಿಮಗೆ ನಾನು. ಇದೊಂದು ಕಟ್ಟೆ ಇದೆ.
ನೋಡಿ, ಇಲ್ಲಿ ಕಾಣ್ತಾ ಇದೆ ನೋಡಿ, ಈ ಮಣೆಯೇ ಅಪ್ರಿ ದೈವದ ಪ್ರತೀಕ, ಬೇರೇನಿಲ್ಲ. ಇಲ್ಲಿ ಒಂದಷ್ಟು ಗಂಟೆಗಳನ್ನು ಇತ್ತೀಚೆಗೆ ಕಟ್ಟಲಾಗಿದೆ. ಯಾವಾಗ ಬೇಕಿದ್ದರೂ ಪೂಜಾರಿಯವರಿಗೆ ಫೋನ್ ಮಾಡಿ ಕರೆದ್ರೆ ಅವರು ಪೂಜೆ ಮಾಡ್ತಾರೆ ಇಲ್ಲಿ ಬಂದು. ನೋಡಿ, ಇಲ್ಲೊಂದು ವಿಶೇಷತೆ ಕೂಡ ಏನು ಅಂದರೆ, ನಮ್ಮ ಪೂರ್ವಜರು ದೇವರನ್ನು ಆರಂಭಿಕವಾಗಿ ನಿರಾಕಾರ ರೂಪದಲ್ಲಿ ಆರಾಧನೆ ಮಾಡ್ತಾ ಇದ್ರು ಅನ್ನೋದಕ್ಕೂ ಇದೊಂದು ನಿದರ್ಶನ ಆಗುತ್ತೆ. ಇಲ್ಲಿ ಬೇರೆ ಏನಿಲ್ಲ, ಒಂದು ನಂಬಿಕೆ ಮಾತ್ರ ಇದೆ. ಇಂಥ ಜಾಗದಲ್ಲಿ ನಮ್ಮ ಇಂಥ ದೈವ ಇದೆ ಅನ್ನೋ ನಂಬಿಕೆಯ ಮೇಲೆ ಇಲ್ಲಿ ಆರಾಧನೆ ನಡೆಯುತ್ತೆ. ಅಂದರೆ ನಿರಾಕಾರ ಆರಾಧನೆ. ಆ ನಂತರ ರೂಪಗಳು ಬಂದವು, ದೇವರಿಗೆ ನಾನಾ ರೂಪಗಳು ಬಂದವು, ಮೂರ್ತಿಗಳು ಬಂದರು. ಬಹಳ ವೈಭವದಿಂದ ಈಗ ಆಚರಣೆಗಳು ನಡೀತಾ ಇವೆ. ಆದರೆ ಪ್ರಾಚೀನರ ಆರಾಧನಾ ಕ್ರಮ ನೋಡಿ. ಈ ಪರಿಸರವನ್ನು ಒಮ್ಮೆ ಗಮನಿಸಿ. ಅಪ್ರಿ ದೈವಸ್ಥಾನದ ಪರಿಸರ, ಹೊಸೂರು ಕರ್ಜೆ. ಈಚೆ ಬಂದಾಗ ಒಮ್ಮೆ ಈ ಪರಿಸರಕ್ಕೆ ಭೇಟಿ ಕೊಟ್ಟು ದೈವಕ್ಕೆ ನಮಸ್ಕರಿಸಿ ಆಶೀರ್ವಾದ ಪಡೆದುಕೊಳ್ಳಿ.